ಅಯ್ಯೋ ಬೇಡ್ರಿ, ನನ್ನ ಸಾಯಿಸ್ಬೇಡ್ರಿ. ನಿಮ್ಮ ಕೈ ಮುಗಿತೇನು, ನನ್ನ ಸಾಯಿಸ್ಬೇಡ್ರಿ. ನನ್ನ ದಬ್ಬಕ್ಕೆ ಹೋಗ್ಬೇಡ್ರಿ, ನಿಮ್ಮ ಕೈ ಮುಗಿತೇನು ರೀ. ನನ್ನ ಯಾಕ್ರಿ ಕೊಲ್ಲಾಕತ್ತೀರಿ? ನಿಮಗೆ ಯಾಕ್ರಿ ಗೊತ್ತಾಗ್ವಲ್ತು? ಅದು ನಿಮ್ದ ಮಗು ಅಂತ ಹೇಳಿದ್ರೆ ಯಾಕ್ರಿ ನೀವು ನನ್ನ ನಂಬಾರ್ವೈ? ನನ್ನ ನಂಬದ ನೀವು ಮೋಸ ಮಾಡಾಕತ್ತೀರಿ ನೀವು. ಹಾ, ಆಕೆ ರಾಜಿನ ಇಟ್ಕೋದಲ್ದೆ ಮತ್ತೆ ನನಗೂ ಮೋಸ ಮಾಡತ್ತೀರಿ, ನನ್ನ ಮೇಲೆ ತಪ್ಪು ಹೊರ್ಸಾಕತ್ತೀರಿ ನೀವು. ಇದನ್ನೆಲ್ಲ ನಾನು ಕ್ಷಮಿಸಂಗಿಲ್ರಿ, ಕ್ಷಮಿಸಂಗಿಲ್ಲ ನಿಮ್ಮನ್ನ.
<laughs> ಅದು ನಂದ ಮಗು ಅಂತನೂ ಗೊತ್ತು, ಆದ್ರೆ ನಾನು ನಾಟಕ ಮಾಡಕತ್ತನ. ಯಾಕೆ ಹೇಳು? ನಿನ್ನನ್ನು ಕೊಂದು ಆ ಮಗುನ ನಾನು ರಾಜಿ ಕೂಡಿ ಸಾಕಬೇಕಲ್ಲ, ಅದಕ್ಕಾಗಿ. ಮಂದಿಗೆಲ್ಲ ಗೊತ್ತಾದ್ರ ಬೈತಾರ, ಆದ್ರೆ ಈಗ ಗೊತ್ತಾದ್ರೆ ಅಯ್ಯೋ ಹೌದು ಪಾಪ ನೋಡು, ಆಕಿ ಬ್ಯಾರೆದವಂಗ ಹಡದ್ರನು ನಾನು ಈ ಗಂಡ ಸಾಕಾಕತ್ತಾನಂತ ಹೇಳಿ ಎಲ್ಲರೂ ಅಂತಾರೆ. ಅದಕ್ಕಾಗಿ ನಾನು ಈ ಥರ ಪಿಲ್ಯಾನ್ ಮಾಡೇನ ಪಿಲ್ಯಾನ್. ಅದನ್ನು ಬಿಟ್ಟು ಈಕಿಗೆ ಸಾಯ್ಸಂಗಿಲ್ಲ ಅಂತ. ನೀ ಹೆಂಗದಿ ಅಂತ ನನಗೆ ಗೊತ್ತಿಲ್ಲ ಏನ? ನೀನು ನನ್ನ ಬಿಟ್ಟು ಇನ್ನೊಬ್ಬನ ಕಣ್ಣೆತ್ ಕೂಡ ನೋಡಂಗಿಲ್ಲ ಅಂತ ನನಗೆ ಗೊತ್ತೈತಿ. ಆದರೂ ನನಗೆ ನಿನ್ನ ಮ್ಯಾಗ ಪಿರುತಿನ ಬರ್ಬಾತು. ನಾನಾರ ಏನು ಮಾಡಲಿ? ಅದಕ್ಕೆ ನಿನ್ನ ಸಾಯ್ಸಾಕ ಮುಂದಾಗ್ಬಿಟ್ಟೆನು. ಹೋಗಿ ಸಾಯಿ, ಆರಾಮಾಗಿ ಸತ್ತು ಸ್ವರ್ಗ ಸೇರ್ಕೋ ಏನ?
ಯಾಕ್ರಿ ಹಿಂಗೆ ಸುಮ್ಮ ನೋಡ್ಕೊಂತ ನಿಂತೀರಿ? ಸಿಟ್ಟಿನ ಮುಖ ಮಾಡಿ ನನ್ನ ದಬ್ಬಕ ನೋಡಾಕತ್ತೀರಿ. ನಿಮ್ಮ ಕೈ ಮುಗಿತೇನ್ರಿ, ನನ್ನನ್ನು ಏನು ಮಾಡಕ್ ಹೋಗ್ಬೇಡ್ರಿ. ನನಗೋಸ್ಕರ ನನ್ನ ಮಗಳದಾಳ, ಆಕಿ ನಿಮ್ಮ ಮಗಳೆಲ್ಲ ಬಿಟ್ಬಿಡ್ರಿ. ಹೌದಾಕಿ ನಿಮ್ಮ ಮಗಳಲ್ಲ ಅಂತ ಅನ್ಕೊಂಬಿಡ್ರಿ. ಆದ್ರೆ ಆಕಿ ನನ್ನ ಮಗಳದಾಳ, ಆಕಿನ ಸಾಕಾಕಾದ್ರೂ ನಾ ಇರ್ಬೇಕ್ರಿ. ನನಗೇನು ಮಾಡಕ್ ಹೋಗ್ಬೇಡ್ರಿ, ನನಗೆ ಮೊದಲು ಈಚಾಕ್ ಬೇರೆ ಬರಂಗಿಲ್ರಿ.
ನೋಡಿ, ಈ ರೀತಿ ಎಲ್ಲ ನೀನು ನಾಟಕ ಮಾಡಕ್ ಹೋಗ್ಬೇಡ ನೋಡು. ಸುಮ್ಮನೆ ಈಗಿದ್ರ ಸರಿ, ಏನಾರ ಬಾಯಿ ಮಾಡಿದಿ ಅಂದ್ರ ನಾನೇನು ಮಾಡ್ತಾನೋ ನನಗೆ ಗೊತ್ತಿಲ್ಲ. ಆ ರಾಜಿಗೆ ಚಾಕು ಚುಚ್ಚಿದಾಗ ಇಷ್ಟೆಲ್ಲ ಮಾತಾಡಿಲ್ಲ, ಆದ್ರ ನೀನು ಬರೀ ಒಂದಿಟ್ಟು ನದಿಗೆ ದಬ್ಬತನಂತಿದ್ಕ ಇಷ್ಟೆಲ್ಲ ಮಾತಾಡತ್ತಿದಿ. ನೀ ಹೆಂಗದಿ ಏನ ಅಂತೆಲ್ಲ ನನಗೆ ಗೊತ್ತೈತಿ. ಜಾಸ್ತಿ ಮಾತು ಮಾತಾಡಕ್ ಹೋಗ್ಬೇಡ ರಾಜಿ. ಅಯ್ಯೋ, ನಾನು ರಾಜಿನ ನೆನಪು ಬರ್ತಾಳ ನೋಡು. ಬರೇ ರಾಜಿ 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 ಅಂತ ಜಪ ಮಾಡಾಕತ್ಬಿಟ್ಟೆನಲ್ಲ, ಅದಕ್ಕಾಗಿ ಬರೀ ಯಾಕೆ ಬರ್ತಾಳ. ಏ ಗೀತಿ, ಹುಷಾರ್, ಇನ್ನೊಂದ್ಸರಿ ಏನಾದರೂ ಬದುಕಿ ಬರಬೇಡ, ಅಲ್ಲೇ ಸತ್ತ ಸ್ವರ್ಗ ಸೇರ. <laughs> ಸಾಯೇ ಸಾಯಿ.
ಅಮ್ಮ ರೀ, ಕಾಪಾಡ್ರಿ ನನ್ನ.
<laughs> ದಬ್ಬೆ ಬಿಟ್ಟೆ ನಾನು.
ಅಯ್ಯೋ ರೀ, ಬೀಳ್ತೀನಿ ರೀ, ಹಿಡ್ಕೋರಿ ನನ್ನ. ಅಮ್ಮ!
ಹಳ ಹೋಗು, ಬಿದ್ದ ಸಾಯಿ. <laughs> ಕಡಿಕು ಬಿದ್ದ ಬಿಡ್ಲಿಕ್ಕೆ ನಾನಿಕ್ಕಿಂತ ದಬ್ಬೆ ಬಿಟ್ಟಿ. ಯಾರು ನೋಡ್ರಾಗ ನಾ ಇಲ್ಲಿಂದ ಪಾರಾಗ್ಬೇಕು. ದೂರ ನಿಂತ್ಕೊಂಡು ನೋಡ್ತಾನಿಕಿನಿ, ಯಾರ ಕಾಪಾಡ್ತಾರ, ಈಕ ಮುಳುಗಿ ಸಾಯ್ತಾಳ ಅಂತೇಳಿ. ಹಾ.
ರೀ, ಕಾಪಾಡ್ರಿ ನನ್ನ ರೀ. ನನ್ನ ಇಲ್ಲೇ ಬಿಟ್ಟು ಹೋಗ್ಬೇಡ್ರಿ, ನಿಮ್ಮ ಕೈ ಮುಗಿತೇನೆ. ನನ್ನ ಮಗಳನ್ನ ತಾಯಿ ಬಿಡ್ತಾಳ್ರಿ, ನನ್ನ ಕಾಪಾಡ್ರಿ.
ಎಸ್ಕೇಪ್.
ಅಯ್ಯೋ ರೀ, ಓಡೋಗ್ಬೇಡ್ರಿ, ನಿಂತರ್ರಿ, ನನ್ನ ಕಾಪಾಡ್ರಿ ರೀ. ನಾನು ಮುಳುಗೋಗ್ತೀನಿ ರೀ, ನನ್ನ ಕಾಪಾಡ್ರಿ.
ಇಲ್ಲಿ ಗಿಡದ ಮರಿಗೆ ನಿಂದ್ರು ಯಾರಿಗೂ ಕಾಣಂಗಿಲ್ಲ ನಾನು.
ಅಯ್ಯೋ, ಯಾರಾದ್ರೂ ಕಾಪಾಡ್ರಿ ನನ್ನ, ಯಾರಾದ್ರೂ ಕಾಪಾಡ್ರಿ. ಅಯ್ಯೋ, ನಾನು ಕಾಲ್ ಜಾರಿ ನದಿಗೆ ಬಿದ್ಬಿಟ್ಟನು, ಯಾರಾದ್ರೂ ಕಾಪಾಡ್ರಿ. ಕೆರೆಯಾಗ ಬರೇ ಮೊದ್ಲ ಸುಳಿಯೋದು ಭಾಳ ಅದಾವು. ಅಯ್ಯೋ ದೇವ್ರೆ, ನನ್ನ ಯಾರು ಕಾಪಾಡಕ್ ಬರುವಾರಲ್ಲ. ತಂದೆ ರಾಯರೇ, ರಾಯರೇ, ನೀವು ಇದೀರಾ ಅಂತ ನಾನು ನಿಮ್ಮನ್ನ ನಂಬಿದ್ದೀನಿ ರಾಯರೇ, ನನ್ನ ಕಾಪಾಡಕ್ಕೆ ಬನ್ನಿ ರಾಯರೇ. ದೇವ್ರೇ, ಅಯ್ಯೋ ರಾಯರೇ, ನೀವು ಅದೀರ ಅಲ್ವಾ? ನೀವು ಇದ್ರೆ ನನ್ನ ಕಾಪಾಡಕ್ಕೆ ಯಾವುದೋ ಒಂದು ರೂಪದಲ್ಲಾದ್ರೂ ನೀವು ಬಂದೇ ಬರ್ತೀರಂತ ನಾನು ನಿಮ್ಮನ್ನ ನಂಬಿದ್ದೀನಿ. ನೀವು ಕೈ ಬಿಡಲ್ಲ, ಕಷ್ಟದಲ್ಲಿದ್ದವ್ರಿಗೆ ನೀವು ಕೈ ಬಿಡಲ್ಲ ಅಂತ ಗೊತ್ತು ನನಗೆ. ಅದಕ್ಕೆ ನಾನು ನಿಮ್ಮನ್ನ ನೆನೆಸಾತನು. ನೀವು ಬಂದು ನನ್ನ ಕಾಪಾಡೇ ಕಾಪಾಡ್ತೀರ. ಅಯ್ಯೋ ಕಾಪಾಡಿ, ಯಾರಾದ್ರೂ ಬನ್ನಿ.
ಅಯ್ಯೋ, ಯಾರು ಇಲ್ಲಿ ಕೆರೆಗೆ ಬಿದ್ದಿರೋದು? ಒಂದೊಂದು ಸಮನ ಕರಿತಾ ಇದ್ದಾರು. ಪಾಪ, ಇವ್ರಿಗೆ ಈಜು ಬರಲ್ಲ ಅಂತ ಅನಿಸ್ತತಿ. ಇವ್ರನ್ನ ಹೆಂಗಾದ್ರೂ ಮಾಡಿ ಕಾಪಾಡ್ಬೇಕಲ್ಲ. ಅಯ್ಯೋ ದೇವ್ರೆ, ನಾನು ಏನು ಮಾಡಲಿ? ಏನು ಮಾಡ್ಬೇಕಂತ ಒಂದು ತಿಳಿವಲ್ತು ನನಗೆ. ಯಾರಾದ್ರೂ ಇದ್ದೀರಾ? Help, help!
ಅಯ್ಯೋ ರವಿ, ನನ್ನನ್ನು ಕಾಪಾಡಲ್ಲ, ನಿನ್ನ ಕೈ ಮುಗಿತನು. ನೀವು ಯಾರಂತ ನನಗೆ ಗೊತ್ತು, ಆದ್ರೆ ನಾನು ಯಾರಂತ ನಿಮಗೆ ಗೊತ್ತಿಲ್ಲ. ರವಿ ಅಣ್ಣ, ನಿಮ್ಮ ಕೈ ಮುಗಿತನು, ನನ್ನ ಕಾಪಾಡ್ರಿ, ನಾನು ಇಲ್ಲಿಂದ ಬಿಟ್ಟು ಹೋಗ್ಬೇಡ್ರಿ. ನಾನೇನಾದ್ರೂ ಸತ್ತೋದ್ರೆ ನನ್ನ ಮಗಳು ಅನಾಥ ಆಗ್ತಾಳ್ರಿ. ನನ್ನ ಕಾಪಾಡ್ರಿ ರವಿ ಅಣ್ಣ, ಹಂಗ ಹೋಗ್ಬೇಡ್ರಿ. ಅಯ್ಯೋ ದೇವರೇ, ಕಾಪಾಡ್ರಿ ನನ್ನ ಯಾರಾದ್ರೂ.
ಅಯ್ಯೋ, ನೀವೇನು ಭಯ ಪಡ್ಬೇಡ್ರಿ, ನಾನು ನಿಮ್ಮನ್ನ ಕಾಪಾಡ್ತೀನಿ. ನೀವು ಏನು ಅಂಜಕ್ಕೆ ಹೋಗ್ಬೇಡ್ರಿ. ಆ ದೇವರು ನಿಮಗೆ ಏನಾಗಕ್ಕೂ ಬಿಡಲ್ಲ. ನೀವು ಅಲ್ಲಿ ಮುಂದೆ ಸುಳಿ ಇದೆ, ಆ ಕಡೆ ಹೋಗ್ಬೇಡ್ರಿ. ಕೈ ಹಿಂಗ ಹಿಂಗ ಮಾಡ್ರಿ, ಮುಂದೆ ಬರ್ತೀರಿ. ನಿಮ್ಗೆ ಸ್ವಿಮ್ಮಿಂಗ್ ಬರಂಗಿಲ್ಲಲ್ಲ? ತಡ್ರಿ, ನಾನೇ ಬರ್ತೇನೆ. ಯಾರ್ಯಾರು ಅದಾರೇನ ಇಲ್ಲಿ? Help me, help, help! ಇವ್ ಯಾವ ಇವ ಹುಜುಬಾಡ ತಂದ ಕಾಸ ಹೆಲ್ಪಿ ಮೀ ಅಂತ. ಹೆಲ್ಪಿ ಮೀ, ಯಾರು ಹೆಲ್ಪಿ ಮೀ ಅಂದ್ರೆ? ಈ ಮಕದ ಕಾಲ್ ಮರಿ ಹಾಕ ನನ್ನ ಹೆಂಡತಿನ ಕಾಪಾಡಕ ಇವು ಬಂದಾನೇನ? ಏನ್ ದೊಡ್ಡ ಹೀರೋ ಬಂದಂಗ ಬಂದಾನ, ಸೂಟ್ ಬೂಟ್ ಹಾಕೊಂಡು ಕಾಸ. ಇವನ್ ಹಲ್ಲಾಗ ನನ್ನ ಕಾಲ್ ಮರಿ ಹಾಕ್ಲ ಮಾಡ್ತಂತಡಿ ಇವಂಗ. ಇವನು ಹೋಗಿ ದಬ್ಬಿ ಬಿಡ್ತಾನ, ಹೋಗಿ ಸಾಯ್ಲಿ ಇವ ಆಕಿ ಜೊತೆ ನನ್ನ.
ಅಯ್ಯೋ ಅಯ್ಯೋ ಶಿವಣ, ಯಾರಪ್ಪ ಅದು ಹುಡುಗಿ ಅಲ್ಲಿ ಕೆರೆಯಾಗ ಬಿದ್ದು ಬಿಟ್ಟತಿ? ಯಾರ ಕಾಪಾಡ್ಬೇಕಿಲ್ಲ? ಯಾರ ಕಾಪಾಡ್ಬಿಟ್ಟು ಹಿಂಗೆ ಈ ಹುಡುಗ ನೋಡ್ಕೊಂಡು ನಿಂತು ಬಿಟ್ಟತಿ. ಏ ಹುಡುಗ, ಏನು ಹಂಗೆ ನೋಡ್ಕೊಂಡು ನಿಂತಿದಿ? ಒಂದು ಹುಡುಗಿ ನದಿಯಾಗ ಬಿದ್ದ ಸಾಯಕತತಿ ಕೆರೆಯಾಗ, ಅದನ್ನ ಕಾಪಾಡಕ್ಕಾಗತ್ತೇನು ನಿನಗ? ಹಾ, ನೋಡ್ಕೊಂತ ನಿಂತಿದ್ಯಲ್ಲ ಮತ್ತೆ ಎಂತ ಚಂದ ರೆಡಿಯಾಗಿ ಬಂದನು, ಹೆಂಗ ಜಿಗದ ಕಾಸ ಕಾಪಾಡ್ಲಿ ಅಂತ ಯೋಚನೆ ಮಾಡತ್ತೀಯ? ಯಪ್ಪ, ಮತ್ತೆ ರೆಡಿ ಆಗುಂತೀಯ? ಒಂದ್ಸರಿ ಜೀವ ಹೋದ್ರೆ ಮತ್ತೆ ಬರಂಗಿಲ್ಲ, ಹೋಗಪ್ಪ ಕಾಪಾಡು.
ಏ ಯವ್ವ, ನಾನು ಕಾಪಾಡಕ ಹೊಂಟನ್ ಬೇ, ಆದ್ರೆ ನಂಗೂ ಸ್ವಲ್ಪ ಚಂದಾಗ ಈಜ್ ಬರಂಗಿಲ್ಲ. ಅದಕ್ಕೆ ಏನು ಮಾಡ್ಲಿ ಅಂತ ಯೋಚನೆ ಮಾಡಾಕತ್ತೀನಿ.
ನೀ ಯೋಚನೆ ಮಾಡ್ಕೊಂತ ನಿಂದ್ರೊಳಗ ಆಕಿ ಸತ್ತ ಹೋಗಿರ್ತಾಳ. ಹೋಗಿ ಜಿಗದ್ ಹೋಗಿ ಕಾಪಾಡ, ಆ ದೇವ್ರು ನಿನಗ ಶಕ್ತಿ ಕೊಡ್ತಾನ, ನಿಂಗೂ ಈಜ್ ಬಂದಂಗೂ ಆಕತಿ. ಹೋಗಪ್ಪ ಹೋಗು, ಪಾಪ ನೋಡು ಅಲ್ಲಿ ಹೋದ್ಲದ, ಹೋಗ ಪಟಾನ.
ಆತ್ ಬೇವ್ವ, ನೀ ಹೇಳಿರೋ ಮಾತಿಗೆ ಆ ದೇವ್ರ ಬಂದು ಹೇಳಿದ ಅನ್ಕೊಂಡ ಕಾಸ ಹೋಗೇ ಬಿಡ್ತಾನೆ ಬೇವ್ವ, ಆಗಿದ್ದಾಗ್ಲಿ. ಏ ಮುದುಕ್ಯಾರ, ನಮ್ಮೂರಿಗೆ ಹೊಸ್ದಾಗಿ ಬಂದಾಳೇನ? ತಲೆಯಾಗ ಬೇರೆ ಕೂದ್ಲಿಲ್ಲ, ಗುಂಡೋ ನಂಗ ಬಂದಾಳ. ಅಯ್ಯೋ, ಈಗ ಬರ್ದಿದ್ರು ಇವನು ಹೋಗಿ ದಬ್ಬಿ ಬಿಡ್ತೀನಿ ನೋಡು. ಅಲ್ಲಿ ಇಬ್ರು ಕುಡಿ ಸಾಯ್ತಿದ್ರು ಅಂತದ್ರಾಗ ಈಗ ಹೋಗ್ಬೇಕು ಬಂದಾಳ. ಈಗ ನಾನು ಇಲ್ಲೇ ಸುಮ್ಮನೆ ನಿಂದಿರ್ಬೇಕು, ಹೋಗಾಕ ಬಾರ್ದಂಗಾಗೈತಿ. ಮತ್ತಿಲ್ಲ ಹೋದ್ರೆ ನಾನು ಸಿಕ್ಕಾಕೊಂಡ ಬಿಡ್ತಾನೆ.
ಅಕ್ಕ, ನೀನೇನು ಭಯ ಪಡ್ಬೇಡ, ನಾನು ಬರಾಕತ್ತೇನ, ಧೈರ್ಯದಿಂದ ಇರ.
ಅಯ್ಯೋ, ನಾನು ಸಾಯ್ತೀನಿ, ಯಾರಾದ್ರೂ ಜಲ್ದಿ ಬಂದು ನನ್ನ ಕಾಪಾಡ್ರಿ. ಅಯ್ಯೋ ದೇವ್ರೇ, ರಾಯ್ರೇ ರಾಯ್ರೇ.
ಕಾಪಾಡಕ್ಕ, ನಾ ಬರಾಕತ್ತನಕ್ಕ, ನೀ ಏನು ಭಯ ಪಡ್ಬೇಡ. ಈ ತಮ್ಮ ನೀನ ಕಾಪಾಡೇ ಕಾಪಾಡ್ತಾನ, ನೀ ಏನು ಯೋಚನೆ ಮಾಡಕ್ ಹೋಗ್ಬೇಡ.
ಅಯ್ಯೋ ತಮ್ಮ, ನೀ ಜಲ್ದಿ ಹೋಗು, ಪಾಪ ಹುಡುಗಿ ಮುಳುಗಾತತಿ, ಇನ್ನೊಂದು ಸ್ವಲ್ಪ ಐತಿ, ಹೋಗಪ್ಪ ಫಾಸ್ಟ್ ಹೋಗು. ಏನ್ ನಿನಗ ಹಿಂಗೆ ನೀನು ಹೋದ್ರ ಆಕೆ ಬಾಗ ಇದಾಗಬೇಕು, ಹೋಗೋ ಹೋಗ. ಅಯ್ಯೋ, ಅಲ್ಲಿ ಬೇರೆ ಸುಳಿ ಬೇರೆ ಐತು, ಹೋಗು ಆ ಕಡೆ.
ಬಾಂಡ್ಲಿ ಅಮ್ಮ, ನೀನು ಸ್ವಲ್ಪ ಸುಮ್ಮನೆ ಇರು, ಯಾಕಂದ್ರೆ ಹೋಗವು ನಾನಲ್ಲಿ, ನೀನಲ್ಲ. ನನ್ನ ಮೊದಲು ಈಜು ಬರಂಗಿಲ್ಲ ಅನ್ನತನು. ಆಕಿ ಜೊತೆ ನಾನು ಸತ್ನಿ ಅಂದ್ರೆ ನನಗೂ ಹೆಂಡತಿ ಹೊಟ್ಟೆಲಿ ಇರೋ ಒಬ್ಬಾಕಿ ಹೋಟೆಲಿ ಬೇರೆ ಅದಾಳ, ನಮ್ಮ ಅವ್ವ ಅದಾಳ, ವಯಸ್ಸಾದಾಕಿ, ಹಾಂ ಯಾರು ನೋಡ್ಕೋತಾರು? ನೀನು ಬ್ಯಾರೆ. ಅಷ್ಟು ನಿನಗೆ ಇದು ಇದ್ದಿದ್ರೆ ಕಾಪಾಡೋದು ಇದ್ದಿದ್ರೆ ಒಂದು ಸಲ ಜಿಗತಾ ಜಿಗದ ಹೋಗಿ ಕಾಪಾಡೋಗು. ಅದನ್ನ ಬಿಟ್ಟು ಒಂದು ಸಣ್ಣ ತಲೆ ತಿನ್ಬೇಡ, ಬಾಯಿ ಮುಚ್ಕೊಂಡು ನಿಂದ್ರು. ಅಯ್ಯೋ, ಇವ್ ಆಕಿನ ಕಾಪಾಡೇ ಬಿಡ್ತಾನೇನು. ಕಾಪಾಡಬಾರ್ದಾಗಿತ್ತು, ಕಾಪಾಡಬಾರ್ದಾಗಿತ್ತು, ಆಕಿ ಬದುಕಬಾರ್ದು, ಆಕಿ ಸಾಯ್ಬೇಕು. ಆಕಿನ ಅವನಕಿನ ಬದುಕಿದ್ರೆ ಆಕಿನ ಹೆಂಗಾರ ಕೊಂದ ಬಿಡ್ತಾನ ನಾನು. ಕಾಪಾಡ್ಲಿ ಮಗನ, ನಿನ್ನ ಬಿಡುದಿಲ್ಲ, ನಿನ್ನ ಮ್ಯಾಗು ದ್ವೇಷ ಇಟ್ಕೊಂತಾನ ನಾನು. ನನ್ನ ಹೆಂಡತಿನ ಕಾಪಾಡಿರೋದಕ್ಕ ನಿನಗೆ ಸರಿಯಾಗಿ ಮಾಡ್ತಾನ ನಾನು. ಹಾ, ನೋಡ್ಕೊಂತ ಇರ.
ಅಮ್ಮ ಕಾಪಾಡಿ! ಅಯ್ಯೋ, ನಾನು ಇನ್ನೇನು ಮುಳುಗಿ ಹೋಗ್ಬಿಡ್ತೀನ ಏನೋ, ಇಲ್ಲಿ ಬೇರೆ ಸುಳಿ ಇದೆ. ಅಯ್ಯೋ ದೇವ್ರೇ, ಯಾರು ಕಾಪಾಡಕ್ಕಾಗ್ತಾ ಇಲ್ವಲ್ಲಪ್ಪ. ಇಲ್ಲಿ ಬರಬೇಡಿ ಅಣ್ಣ, ನನ್ನ ಜೊತೆ ನೀವು ಸತ್ತೋಗ್ತೀರಾ, ಆ ಕಡೆನೇ ಹೋಗ್ಬಿಡಿ, ಇಲ್ಲಿ ಬರಬೇಡಿ, ಹೋಗ್ಬಿಡಿ ಅಣ್ಣ, ಹೋಗ್ಬಿಡಿ.
ಅಯ್ಯೋ ಅಕ್ಕ, ಅಲ್ಲಿಂದ ಇಲ್ಲಿ ಮಂಟ ಬಂದಿನಿ, ಇಲ್ಲಿಂದ ನಿಮ್ಮನ್ನ ಕರ್ಕೊಂಡು ಹೋಗ್ದು ನಾನು ಹೆಂಗೆ ವಾಪಸ್ ಹೋಗ್ಲಿ? ಹಾ, ನಿಮ್ಮ ಸಲುವಾಗಿ ನಾನು ಈ ದಿನ ಕಲ್ತ ಬಂದಂಗೈತಿ, ಅದಕ್ಕಾಗಿ ಆ ದೇವರು ನನ್ನನ್ನು ನಿಮ್ಮನ್ನ ಕಾಪಾಡಕ ಕಳಿಸಿದಂಗೈತಿ. ಇಲ್ಲಿ ಗಂಟ ಬಂದು ನಾನು ವಾಪಸ್ ಹೋಗೋ ಮಾತೇ ಇಲ್ಲ ನಾ ಅಕ್ಕ. ನಾನು ನಿಮ್ಮನ್ನ ಇವತ್ತು ಕರ್ಕೊಂಡು ಹೋಗ್ತೇನೆ. ಈ ಕಡೆ ಹೊಳ್ರಿ ಅಕ್ಕ, ನೀವು ಈ ಕಡೆ ಹೊಳ್ರಿ. ಬಂದೆ ಅಕ್ಕ, ಬಂದೆ, ಇಲ್ಲೇ ಅದನ, ಇಲ್ಲೇ ಅದನ. ಕೈ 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 ಕೊಡ್ರಿ, ಹಿಡ್ಕೊಂಡು ಎಳ್ಕೊಂಡು ಹೋಗ್ಬಿಡ್ತೀನಿ ಅದರ.
ಅಯ್ಯೋ ಶಿವನ, ಈ ಹುಡುಗ ಏನಪ್ಪ ಬರೀ ಮಾತಾಡಕತ್ತಾವು. ಏ ಹುಡುಗ, ಮಾತು ಬಿಟ್ಟ ಮೊದಲ ಹುಡುಗಿನ ಕಾಪಾಡಯ್ಯಪ್ಪ, ನಿನಗ ದೇವರು ಒಳ್ಳೆ ಬುದ್ಧಿ ಕೊಡ್ತಾನ. ನೀ ಅನ್ಕೊಂಡಿದ್ದೆಲ್ಲ ಈಡೇರ್ತತಿ, ಹೋಗಿ ಕರ್ಕೊಂಡು ಬಾ ಆಕಿನ.
ಈ ಮುದಿಯ ಕೊಬ್ಬಾಕಿ ನಾನು ತೀರ್ತೀನಿ ತಿನ್ನತ್ತವ ಕಡೆ. ಅಕ್ಕ, ನಿಮ್ಗೇನಾಗಲ್ಲ, ನೀವು ಭಯ ಪಡಬೇಡ್ರಿ, ನಾನು ನಿಮ್ಮನ್ನ ಕರ್ಕೊಂಡು ಹೋಗೋಣ, ಧೈರ್ಯವಾಗಿರಿ, ಬರ್ರಿ ನನ್ನ ಜೊತೆ. ಧೈರ್ಯದಿಂದ ನನ್ನ ಬೆನ್ನಿ ಮ್ಯಾಲ ಕೈ ಇಟ್ಟು ಕಾಸ ಬಂದ್ಬಿಡ್ರಿ. ನಿಮ್ಮ ತಮ್ಮ ಅನ್ಕೋರಿ, ಸ್ವಂತ ತಮ್ಮ ಅನ್ಕೊಂಡು ಕಾಸ ಬರ್ರಿ ನೀವು, ನಾನು ಅದ ನಿಮಗೆ ಏನಾಗಂಗಿಲ್ಲ.
ಸರಿ ಆದಮ್ಮ, ನಡಿಯಪ್ಪ, ನಾನು ಇಲ್ಲಿಂದ ಕರ್ಕೊಂಡು ಹೋಗು, ಇಲ್ಲಿಂದ ಮೊದಲು ಕರ್ಕೊಂಡು ಹೋಗಿ, ನನಗೆ ಭಯ ಆಗತ್ತೈತಿ. ಅಮ್ಮ, ಅಯ್ಯೋ ದೇವ್ರೇ, ಸುಳಿ ಸುಳಿ ಬಂತಲ್ಲಿ, ಸುಳಿ ಬಂತು. ನನ್ನ ಜೊತೆ ನೀನು ಸಾಯ್ಬೇಡ, ಇಲ್ಲ ನನ್ನ ಕರ್ಕೊಂಡು ಹೋಗು, ಇಲ್ಲ ಅಂದ್ರೆ ನಾನು ಇಲ್ಲೇ ಬಿಟ್ಟು ನೀನು ಓಡ್ ಹೋಗಪ್ಪ, ಓಡ್ ಹೋಗು. ಯವ್ವ ಹುಡುಗಿ, ಎದ್ರ ಎದ್ರ ಯವ್ವ, ಏನಿವ ಹಿಂಗೆ ಮಕ್ಕೊಂಡ್ಬಿಟ್ಟಿಲ್ಲ? ಪಾಪ ಹುಡುಗ ನಿನ್ನ ಕಾಪಾಡ್ತ, ಆದ್ರೆ ನೀನು ನೋಡಿದ್ರೆ ಹಿಂಗೆ ಸುಮ್ಮನಿದ್ರೆ ಎದ್ದಳ.
ಎದ್ದೇಳಿ ಅಕ್ಕ, ಅಕ್ಕ ಎದ್ದೇಳಿ. ಇನ್ನೂ ಹೆಸರಾಗತ್ತಿಲ್ವ ನಿಮ್ಗೆ? ಅಜ್ಜಿ ಏನು ಮಾಡ್ರಿ, ಹೊಟ್ಟಿ ಐತ್ಲಾ, ಒತ್ತಿ ಒತ್ತಿ ಹಿಂಗೆ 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 ಜೋರ ಒತ್ರಿ.
ಏನ್ರ ನೀರಿದ್ರ ಹೊರಗೆ ಬರ್ತಾವ. ಜೋರ್ ಒತ್ರಿ ಅಜ್ಜಿ, ನೀವು ಹಿಂಗೆ ಕುಂತ್ರಿ ಹೆಂಗ? ಅವ್ರಿಲ್ಲ ಅಂದ್ರ ಮ್ಯಾಲಕ್ಕೆ ಹೋಗ್ಬಿಡ್ತಾರ ಮತ್ತೆ ನೀವು ಹಿಂಗೆ ಮಾಡಿರ.
ಅಯ್ಯೋ ಶಿವನ, ಏನಂತ ಮಾತಾಡ್ತೀವಿ ಹುಚ್ಚಪಾಡೆ? ಹಾ, ಏನ ಕಾಪಾಡಿ ಕೆಲಸ ಹಿಂಗೆಲ್ಲ ಮಾತಾಡ್ತಿದ್ದಿ? ಏನ್ ನಿನಗ ಒಂದಿಟ ಮಾತಾಡಕ್ಕೂ ಬರಂಗಿಲ್ಲೇನು? ಹಿಂಗೆ ಮಾತಾಡ್ತಾರೆ ಯಾರ? ಅಯ್ಯೋ ಶಿವನ, ಏನು ಹುಚ್ಚಪಾಡೆ ಐತೈತೆ ಇವ ಇದು.
ಯವ್ವ, ನೀನೇನೇವ ಮುದುಕಿ, ಬೈ ಮಾತಿಗೆ ಒಂದೊಂದ್ಸರಿ ನಾನು ಬೈಯೋದು ಮಾಡಕತ್ತಿದ್ದಿ. ಹಿಂಗೆ ಬೈದ್ರು ನೋಡು ಮತ್ತೆ ಇಲ್ಲೇ ನದಿಯಾಗ ನೀನು ಚೆಲ್ಲಿ ಬಿಡ್ತಾನೆ ಮತ್ತೆ ನೀನು.
ಅಯ್ಯೋ ಶಿವನ, ಬ್ಯಾಡಪ್ಪ ತಂದೆ, ಮತ್ತೆ ಹಂಗ ಮಾಡಿಗಿಡಿ ಮತ್ತೆ ಎಲ್ಲಿ ಉಸಾಬರಿ. ಹಾಂ.
ಪಟ್ಟಿ ಜೋರಾಗಿ ಒತ್ತ. ಹಾಂ, ಅವರು ಎದ್ದೇಳ್ತಾರ, ಬಾಯಾಗಿಂದ ನೀರು ಹೊರಗೆ ಬರ್ತಾವ, ಎದ್ದೇಳ್ತಾರ. ಅಲಾ ಬಡ್ಡಿ ಮಗ, ಕಾಪಾಡಿ ಬಿಟ್ಟೆ ನನ್ನ ಹಿಂತಿನ. ಇವನು ಅವನು ಇವನು ಸುಮ್ಮನೆ ಬಿಡಂಗಿಲ್ಲ ನಾ, ಸುಮ್ಮನೆ ಬಿಡಂಗಿಲ್ಲ ನೀನ. ನಿನಗೊಂದು ಗತಿ ಕಾಣಿಸಿ ಕಾಣಿಸ್ತಾನ. ಹಾ, ನಾನು ಯಾರಂತ ಇನ್ನೂ ನಿನಗ ಸರಿಯಾಗಿ ಗೊತ್ತಿಲ್ಲ. ಐತ್ ನಿನಗೆ ಮಾರಿ ಹಬ್ಬ.
Hi, hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರತಾವು, ನಿಮಗೆ ಇಷ್ಟ ಆಗತ್ತಾವೇನ್ರಿ? ಮತ್ತು ನಮ್ಮ ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರತಿ, ಹೆಂಗೆ ಬರತಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ತಾಯಿ ಇಲ್ಲದ ತವರವರು ಕೂಡ ಬರತಿ, ಹಂಗೆ ವಿಡಿಯೋ ಕೂಡ ಬಂದೈತಿ. ಹೋಗ್ರಿ, ನೋಡ್ರಿ, ಸಪೋರ್ಟ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹೆಂಗಿತ್ತು ಅಂತ ಹೇಳಿ ತಿಳಿಸ್ರಿ ಅಂತ ಹೇಳ್ತಾ, ನಿನ್ನೆ ಒಬ್ರು ಕಮೆಂಟ್ ಮಾಡಿದ್ರು, ಒಬ್ಬರು ಸಿಸ್ಟರು, ಏನಂತ ಅಂತ ಹೇಳಿ, ವಿಡಿಯೋ ಅಂದ್ರೆ ಕತೆನ ಅರ್ಥ ಆಗೋ ಥರ ಹೇಳಿ ಅಂತ ಹೇಳಿ. ಅಲ್ಲ ಸಿಸ್ಟರ್, ಕತೆ ಅರ್ಥ ಆಗೋ ರೀತಿ ಇದೆ, ನೀವು ಅದನ್ನು ಸರಿಯಾಗಿ ಒಂದ್ಸರಿ ಕೇಳಿಸ್ಕೊಳ್ಳಿ. ಏನಂತ ಅಂದರೆ, ಆ ಮಗು ಅವಂದೇ ಇರುತ್ತೆ, ಆದರೆ ಅವನು ನಾಟಕ ಮಾಡ್ತಾ ಇರ್ತಾನೆ. ಅಂದ್ರೆ ಆಕಿನ ದೂರ ಮಾಡಬೇಕು ಅಂತ ಹೇಳಿ, ಅದಕ್ಕೆ ಆ ಮಗು ನನಗೆ ಹುಟ್ಟಿಲ್ಲ ಅಂತ ಹೇಳಿ ಅವನು ಹೇಳ್ತಿರ್ತಾನೆ. ಅದು ಎಷ್ಟೇ ಮಾಡಿದ್ರು ಅವನದೇ ಮಗು. ಯಾಕಂದ್ರೆ ಅವಳು ಕೂಡ ಹೇಳ್ತಾಳೆ, ಅವನು ಕುಡಿದ ನಿಷೇಧದಲ್ಲಿ ನನ್ನ ಜೊತೆ ಇದ್ದ ಅಂತ ಹೇಳಿ ಹೇಳ್ತಾಳೆ ಗೀತಾ, ಓಕೆನಾ? ಮತ್ತೆ ಎಷ್ಟೇ ಮಾಡಿದ್ರು ಅದು ಅವನದೇ ಮಗ ಆಗುತ್ತೆ. ಅವಳು ಹೋಗ್ಬೇಕಿದ್ರೆ ನೀವು ಡಾಕ್ಟ್ರ್ ಕೂಡ ಚೆಕ್ ಮಾಡ್ತಾನ ಅಂತ, ಆದರೆ ಅವನು ಬೇಡ ಅಂತಾನೆ. ಯಾಕೆ ಹೇಳಿ? ಯಾಕಂದರೆ ಅದು ಅವನದೇ ಮಗು ಅಂತ ಅವನಿಗೆ ಗೊತ್ತಿರುತ್ತೆ. ಆದರೆ ಅವನು ಬೇಡ ಅಂತ ಅಂತಾನೆ. ಯಾಕಂದರೆ ರಾಜಿನ ಮನೆಯಲ್ಲಿ ಕರ್ಕೊಂಬಂದು ಇಟ್ಕೋಬೇಕು ಅನ್ನೋ ಕಾರಣಕ್ಕೆ ಅವನು ಆ ರೀತಿ ಎಲ್ಲ ನಾಟಕ ಮಾಡ್ತಾ ಇರ್ತಾನೆ, ಓಕೆನಾ? ನಿಮ್ಗೆ ಈ ಕತೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನೀವು ಅದನ್ನ ಕಂಟಿನ್ಯೂ ಆಗಿ ಬಿಡದೆ ನೋಡಿದ್ರೆ ನಿಮಗೆ ಪಕ್ಕ ಅರ್ಥ ಆಗುತ್ತೆ. ಒಂದು ವಿಡಿಯೋ ನೋಡಿ ಒಂದು ವಿಡಿಯೋ ಬಿಟ್ಟರೆ ನಿಮಗೆ ಸರಿಯಾಗಿ ಅದು ಅರ್ಥ ಆಗಲ್ಲ, ಓಕೆನಾ? ಸೊ ಇಂಟ್ರೆಸ್ಟಾಗಿ ನೀವು ಕುಂತು ಅದನ್ನ ಅದರ ಮೇಲೆ ಫೋಕಸ್ ಮಾಡಿ ನೋಡಿದ್ರೆ ನಿಮಗೆ ನಿಜವಾಗ್ಲೂ ಆ ಕತೆ ಯಾವ ರೀತಿ ಇದೆ, ಅದು ಹೇಗಿದೆ ಅಂತ ನಿಮಗೆ ಅರ್ಥ ಆಗುತ್ತೆ. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿ ಇದು. ನೀವು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಹಾಗೆ ಮತ್ತು ತಾಯಿ ಇಲ್ಲದ ತವರೂರು ಕೂಡ ಹಾಗೆ ಇದೆ. ಅದರಲ್ಲೂ ಕೂಡ ತುಂಬ ಚೆನ್ನಾಗಿರುವಂಥ ಒಂದು ಎಪಿಸೋಡು ಇವತ್ತು ಬಂದಿದೆ. ನೀವು ನೋಡ್ಬೋದು ಸುಂದರಿ ಯಾವ ರೀತಿ ಅವ್ರ ಚಿಕ್ಕಮ್ಮನಿಗೆ ಯಾಮಾರಿಸಿದಾಳೆ ಅಂತ ಹೇಳಿ. ಅದು ಕೂಡ ಚೆನ್ನಾಗಿ ಬಂದಿದೆ. ಸೊ ಅದನ್ನು ಕೂಡ ನೋಡಿ, ಎರಡಕ್ಕೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ಏನು ಬೇಜಾರಾಗಕ್ಕೆ ಹೋಗಬೇಡಿ, ಇರೋದು ನಾನು ನಿಮಗೆ ತಿಳಿಸಿದ್ದೀನಿ ಅಷ್ಟೇ, ಓಕೆನಾ? Okay, thank you, bye. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.